ಅಭೂತಪೂರ್ವವಾಗಿರತಕ್ಕಂಥ kumbha Mela. ಈ ಕುಂಭಮೇಳದಲ್ಲಿ ಸಾವಿರ ಸಾವಿರ ಸಂತ ಮಹಂತರನ್ನು ನಾವುಗಳು ಕಂಡೆವು. ಅವರು ಮಾಡತಕ್ಕಂಥ ಒಂದು ವಿನಯತ, ತೋರತಕ್ಕಂಥ ಪ್ರೀತಿ, ಅವರ ಹತ್ತಿರ ಬಂದು ಎಲ್ಲ ಭಕ್ತರು ಪ್ರತಿಯೊಬ್ಬರಿಗೂ ಪ್ರಸಾದ ಮಾಡತಕ್ಕಂಥ ರೀತಿ, ವಿನಯ, ಪ್ರಸಾದ ಬಡಿಸುವಾಗ ಪುರಿರಾಮ, ಸಾಗುರಾಮ್, ಪಾನಿರಾಮ್, ಪ್ರತಿಯೊಂದು ಮಾತು ಮಾತಿಗೂ ರಾಮ ರಾಮನೆಂಬುವ ನಾಮ, ಇದನ್ನೆಲ್ಲ ನೋಡಿದಾಗ ನಾವು ಇನ್ನೂ ಬಹಳಷ್ಟು ಕಲ್ಕೋಬೇಕಾಗ್ಯದಪ್ಪ ಅಂತ ಅನಿಸ್ತದೆ. ಯಾಕ ಅಂತ ಕೇಳಿದ್ರೆ, ಬಹುತೇಕ ಐದು ನೂರು ಎಕರೆಯೊಳಗೆ ಮಠ ಇರ್ತಕ್ಕಂಥ ಮಠಾಧೀಶರು ಸಹಿತವಾಗಿ ನಮ್ಮನ್ನು ಕರೆಸು ಅರೆದು ಪ್ರೀತಿಸುವ ರೀತಿ, ಭಕ್ತರನ್ನು ಪ್ರೀತಿಸುವ ರೀತಿ, ಭಕ್ತರು ಬಂದ ಮಹಾತ್ಮರಿಗೆ ತೋರುವ ಪ್ರೀತಿ, ಇದನ್ನೆಲ್ಲ ಕಂಡಾಗ ನಾವು ಇನ್ನೂ ಜೀವನದೊಳಗೆ ಬಹಳಷ್ಟು ಕಲಿಬೇಕು. ಇಲ್ಲೆಲ್ಲ ತ್ಯಾಗಿಗಳಾಗಿರ್ತಕ್ಕಂಥ ಸಾಧು ಸಂತರು, ಮಹಂತರು, ಬಟ್ಟೆಯನ್ನು ಬಿಚ್ಚಿರ್ತಕ್ಕಂಥವ್ರು, ಉಟ್ಟಿರ್ತಕ್ಕಂಥವ್ರು, ವಿವಿಧ ಸಂಪ್ರದಾಯ, ಅಖಾಡ ಎಲ್ಲರೂ ಒಂದಾಗಿ ಕುಂಭಮೇಳದಲ್ಲಿ ಭಾಗವಹಿಸಿ ಆ ಗಂಗೆಯಲ್ಲಿ ಮಿಂದು ಪುನೀತರಾಗಬೇಕೆಂದು ಬಂದಿದ್ದಾರಲ್ಲ. ಒಂದು ದಿವಸ ಅಲ್ಲ, ನಾವು ಬಂದು ಐದು ದಿನಗಳಾಯ್ತು ನೋಡಿದರೆ ಒಂದು ದಿವಸರೇ ಕಡಿಮೆ ಆಗ್ತಾರೇನೋ ಅಂತಂದರೆ ಪ್ರತಿನಿತ್ಯ ಲಕ್ಷೋಪಲಕ್ಷ ಜನ ಬಂದು ಸೇರ್ತಾ ಇದ್ದಾರೆ. ಅದಕ್ಕಾಗಿ ಅಂಥ ಬಂದು ಸೇರುವ ಜನರ ಮಧ್ಯದಲ್ಲಿ ನಾವುಗಳು ಸಹಿತವಾಗಿ ಆ ಗಂಗೆ, ಯಮುನಾ, ಸರಸ್ವತಿಯಲ್ಲಿ ಮಿಂದು ಪುನೀತರಾದೆವು. ಭಾರೀ ಸಾವಿರ ಸಾವಿರ ಸಂತರನ್ನು ದರ್ಶನ ಮಾಡಿಕೊಂಡೆವು. ಇದು ನಮ್ಮ ಭಾಗ್ಯ ಅಂತ ತಿಳ್ಕೊಂಡು ನಾವು ಹೇಳಬಹುದು.
ಇಲ್ಲ ರೀ, ಅದು ಎಲ್ಲಾರು ನಿಂತಾಗ ಮಾಡ್ಬೇಕ್ರಿ. ಇದು ಗೇಟ್ ಅದಲ್ರಿ, ಭಾಳ ಇದಾಗ. ಇಲ್ಲ ಇಲ್ಲ, ಇದಾಗಲ್ರಿ ಇದು ಫೋನ್.